ಎಲ್ರಿಗೂ ನಮಸ್ಕಾರ ರೀ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ತೀನಿ. ನಾವೀಗ ಏನು ಮಾಡ್ತಾಯಿದ್ದೀವಿ ಅಂತಂದರೆ ಕುರ್ಮಾ ಮಾಡಕತ್ತೀವಿ. ಕುರ್ಮಾ ಮಾಡೋಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಆಲೂಗಡ್ಡೆ ಬೇಕಾಕವು, ಆಮೇಲೆ ಕೆಂಪು ಖಾರ ಬೇಕಾಕೈತಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕಡ್ಲೆ. ಇದನ್ನು ನಾನು ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಹಸಿದನ್ನು ಪೇಸ್ಟ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಒಂದು ಇಲ್ಲಿ ಬಾಳ್ಗೆ ಕಾಯಕ್ಕಿಟ್ಟು, ಆಮೇಲೆ ಇಲ್ಲಿ ಸಾಸ್ವೆ, ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ಕರಿಬೇವನ್ನ ಹಾಕಿ ಅದು ಸ್ವಲ್ಪ ಚಟಪಟ ಅಂತ ಸಿಡಿಬೇಕು. ಆಮೇಲೆ ಇಲ್ಲಿ ಉಳ್ಳಾಗಡ್ಡಿನ ಸ್ವಲ್ಪ ಹೊತ್ತು ಕೈ ಆಡಿಸ್ಬೇಕು. ಆಮೇಲೆ ನಾವು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದು ಹಸಿ ವಾಸನೆ ಹೋಗೋ ಥರ ಸ್ವಲ್ಪ ಕೈ ಆಡಿಸ್ಬೇಕಾಕೈತಿ. 2 ನಿಮಿಷ ಕೈ ಆಡಿಸಿದ ನಂತರ ನಮ್ಮಲ್ಲಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಆಪ್ಷನ್ನು. ಇದು ಕಡ್ಲೆ ನಮ್ಮಲ್ಲಿ ಇದ್ದು ಅಂತ ನಾನು ಹಾಕಿದ್ದೀನಿ. ಹಾಗೆ ಕರಿಬೇವು ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು, ಖಾರನೂ ನಿಮಗೆ ನೋಡಿಕೊಂಡು ಹಾಕ್ಬೋದು, ಎಷ್ಟು ಬೇಕಂತ ನೋಡಿಕೊಂಡು ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ನಾವು ಏನು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಆಗಲೇ, ಅದನ್ನು ನಾವು ಇಲ್ಲಿ ಇದರೊಳಗೆ ಹಾಕಿ 2 ನಿಮಿಷ ಕೈ ಆಡಿಸ್ಬೇಕಾಕೈತಿ. ನಾವು ಹಾಗೇ ಇದು ಆಲೂಗಡ್ಡಿನ ಹಾಕಿದ್ದು ಅಂತಂದ್ರೆ ಅದು ನಾವು ಏಕೆಂದರೆ ಮುಂಚೆನೇ ನಾವು ಹಸಿದನ್ನೇ ತೊಗೊಂಡಿದ್ವಿ. ಇಲ್ಲಿ ನಾವು ಈ ಥರ ಮಾಡಲಿಲ್ಲ ಅಂತಂದರೆ ಅದು ಹಾಗೆ ಟೇಸ್ಟ್ ಬರೋಂಗಿಲ್ಲ. 2 ನಿಮಿಷ ಕೈ ಆಡಿಸ್ಬೇಕಾಕೈತಿ. ಆಮೇಲೆ ಇದ್ರೊಳಗೆ ಆಲೂಗಡ್ಡಿನ ಸಣ್ಣ ಸಣ್ಣಾಗಿ ಕಟ್ ಮಾಡಿ ಇದ್ರೊಳಗೆ ಹಾಕಿ ಸ್ವಲ್ಪ ನೀರು ಹಾಕ್ಬೇಕು. ಸ್ವಲ್ಪ ನೀರು ಹಾಕ್ಬೇಕು, ಯಾಕಂದರೆ ಹಾಕಲಿಲ್ಲ ಅಂದರೆ ಭಾಳ ಗಟ್ಟಿ ಆಗ್ಬಿಡ್ತೈತಿ. ಹಾಕಿದ್ರಂತ ರುಚಿ ಮಸ್ತ್ ಆಕೈತಿ ನೋಡಿರಿ, ಮಸ್ತ್ ಆಕೈತಿ. ಇದು ಆಲೂಗಡ್ಡೆ ಹಾಕಿರ್ತೀವಲ್ಲ ನಾವು, ಕುದ್ದು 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 ಗಟ್ಟಿ ಆಗ್ತೈತಿ. ಅದ್ರ ಸಂಬಂಧ ನಾವು ನೀರನ್ನ ಸ್ವಲ್ಪ ಜಾಸ್ತಿನ ಹಾಕಬೇಕಾಕೈತಿ. ನೋಡಿರಿ ಕುದ್ದು ಯಾವ ಥರ ಆಗೈತೆ ಅಂತ ಗಟ್ಟಿ ಭಾಳ ಆಗ್ತೈತಿ. ಇದು ನಾವು ಪುರಿ ಮತ್ತು ಇಡ್ಲಿ ಜೊತೆನೂ ಹಚ್ಕೊಂಡು ತಿನ್ಬೋದು, ಮಸ್ತ್ ಟೇಸ್ಟ್ ಆಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ.